ಮಿತ್ರರೇ ನಮಸ್ಕಾರ. ನಾವಿವತ್ತು ELON MUSK ಇತ್ತೀಚೆಗೆ NIKHIL KAMATH ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು interview ಕೊಡ್ತಾರೆ. ಬಹಳಷ್ಟು ವಿಷಯಕ್ಕೆ ಅದು ಫೇಮಸ್ ಆಗುತ್ತೆ. ಆದ್ರೆ ನಾನು ಒಂದು ವಿಷಯನ ಅಬ್ಸರ್ವ್ ಮಾಡ್ತೀನಿ. ಅದೇನಂತ ಹೇಳಿದ್ರೆ, ಇಡೀ ಪ್ರಪಂಚದ ಫ್ಯೂಚರ್ ಹೇಗಿರುತ್ತೆ ಅನ್ನುವಂಥದ್ದನ್ನ ELON MUSK ಒಂದು ಸಣ್ಣ ಡ್ರಾಫ್ಟ್ ಐಡಿಯಾವನ್ನ ಕೊಡ್ತಾರೆ. ಆ ಐಡಿಯಾನ ನಾವಿವತ್ತು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಹೇಗಿರುತ್ತೆ ಅನ್ನೋ. ಮಿತ್ರರೇ, ನಾನು ನನ್ನ ವಿಡಿಯೋದಲ್ಲಿ ಹೇಳ್ತಾನೆ ಬಂದಿದ್ದೀನಿ. ಅದೇನಂತ ಹೇಳಿದ್ರೆ, ಪ್ರಪಂಚವನ್ನ ಆಡಿಸುವಂತಹ ಕೆಲವೊಂದಿಷ್ಟು ಶಕ್ತಿಗಳಿದಾವೆ ಅಂತ ಹೇಳ್ಬಿಟ್ಟು, ಇಂತಹ ಶಕ್ತಿಗಳು ಹೇಗೆ ಪ್ರಪಂಚ ಮುಂದಿರಬೇಕು ಅನ್ನುವಂಥದ್ದನ್ನ ಡಿಸೈಡ್ ಮಾಡ್ತವೋ, ಆ ಡಿಸೈಡ್ ಮಾಡಿದ್ದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಕೆಲವು ಟೂಲ್ ಕಿಟ್ ಗಳನ್ನ ಮಡಿಕೋತವೆ. ಆ ಟೂಲ್ ಕಿಟ್ ಅಲ್ಲಿ ಬಹಳ ಪ್ರಮುಖವಾದದ್ದು ಯಾರು ಅಂತ ಹೇಳಿದ್ರೆ ಈ ELON MUSK ಅವರು, ಈ ಜುಕರ್ಬರ್ಗ್ ಅವರು, ಫೇಸ್ಬುಕ್ ಅವರು ಇದಾರಲ್ಲ ಆ ಜುಕರ್ಬರ್ಗ್, ಮತ್ತು ಈ ಜೆಫ್ ಬೆಜೋಸ್ ಅಮೆಜಾನ್ ಇದಾರಲ್ಲ ಅವರು. ಈ ರೀತಿ ಸಾಕಷ್ಟು ಟೂಲ್ ಕಿಟ್ಗಳು ಇರ್ತವೆ ಈ ಪ್ರಪಂಚವನ್ನು ಆಡಿಸುವಂತ ಶಕ್ತಿಗಳದು. ಇಂತಹ ಸಮಯದಲ್ಲಿ ELON MUSK ಇತ್ತೀಚೆಗೆ ಪ್ರಪಂಚದ ಫ್ಯೂಚರ್ ಹೇಗಿರುತ್ತೆ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ರಹಸ್ಯಗಳನ್ನ ಹೊರಗಿಡ್ತಾರೆ. ಅದೇನಂತ ಹೇಳಿದ್ರೆ, ಮುಂದಿನ ಹತ್ತು ವರ್ಷಗಳಲ್ಲಿ ಯಾರು ವರ್ಕ್ ಮಾಡುವಂತಹ ಅವಶ್ಯಕತೆನೇ ಇರೋದಿಲ್ಲ. ಯಾಕೆಂತ ಹೇಳಿದ್ರೆ ಎ ಐ ಮತ್ತು ರೋಬೋಟೇ ಎಲ್ಲ ಕೆಲಸವನ್ನ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮಿತ್ರ, ಇದನ್ನ ಕೇಳಿದ ತಕ್ಷಣ ಜನರಿಗೆ ಏನ್ ಅನ್ಸುತ್ತೆ ಗೊತ್ತಾ? ಓ ಹೌದಾ, ಈ ತರ ಎಲ್ಲ ಡೆವಲಪ್ಮೆಂಟ್ ಆಗುತ್ತಾ, ಹಾಗಿದ್ರೆ ಅಷ್ಟೊಂದು ಸೈಂಟಿಫಿಕಲಿ ನಾವು ಅಡ್ವಾನ್ಸ್ ಆಗ್ತೀವಿ, ಮುಂದುವರಿತೀವಿ ಅಂತೆಲ್ಲ ಜನ ಅನ್ಕೋತಾರೆ. ಬಟ್ ಇದರಿಂದ ಇರುವಂತಹ ಡಾರ್ಕ್ ಸೀಕ್ರೆಟ್ ನ ನಾನು ಹೇಳ್ತೀನಿ. ಅದೇನಂತ ಹೇಳಿದ್ರೆ, ಇಲ್ಲಿ ತನಕನೂ ಇಂಡಸ್ಟ್ರಿಗಳಿಗೆ ಕೆಲಸ ಮಾಡೋದಕ್ಕೆ ಕೆಲಸಗಾರರು ಬೇಕಿತ್ತು. ಆದ್ರೆ ಮುಂದೆ ಕೆಲಸಗಾರರ ಅವಶ್ಯಕತೆನೇ ಇರೋದಿಲ್ಲ. ಯಾಕೆಂತ ಹೇಳಿದ್ರೆ ಎಲ್ಲ ಕೆಲಸವನ್ನ ರೋಬೋಟ್ ಮತ್ತು ಎ ಐ ಮಾಡುತ್ತೆ. ಹಾಗಿದ್ದರೆ ಮನುಷ್ಯರ ಒಂದು ಸ್ಥಿತಿಗತಿಗಳೇನು, ಮನುಷ್ಯರು ಬದುಕಬೇಕಾ ಬೇಡವಾ ಅನ್ನುವಂಥದ್ದನ್ನೇ ಡಿಸೈಡ್ ಮಾಡುವಂಥದ್ದು ಈ ಪ್ರಪಂಚವನ್ನ ನಡೆಸುವಂತಹ ಶಕ್ತಿ ಕೈಲಿರ್ತದೆ ಒಂದು. ಎರಡನೆಯದಾಗಿ ಮಿತ್ರರು, ELON MUSK ಇನ್ನೊಂದು ಮಾತುಗಳನ್ನ ಹೇಳ್ತಾನೆ. ಅದೇನಂತ ಹೇಳಿದ್ರೆ, ಜನರು ಇನ್ನ ಹತ್ತು ವರ್ಷದಲ್ಲಿ ಕೆಲಸ ಮಾಡೋ ಅವಶ್ಯಕತೆ ಇರೋದಿಲ್ಲ ಮತ್ತು ಕೆಲಸ ಹಾಬಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಜನರು ದುಡಿಯೋದೇಗೆ ಮತ್ತು ಬೇಕಾಗಿರೋ ವಸ್ತುಗಳನ್ನ ಕೊಂಡುಕೊಳ್ಳೋದೇಗೆ ಅನ್ನುವಂತಹ ಒಂದು ಪ್ರಶ್ನೆ ಬರ್ತದೆ ಮಿತ್ರರೇ. ಅದಕ್ಕೆ ELON MUSK ಒಂದು ಮಾತನ್ನ ಹೇಳ್ತಾನೆ. ಅದೇನಂತ ಹೇಳಿದ್ರೆ, ಎಲ್ರಿಗೂ ಒಂದು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅನ್ನುವಂಥದ್ದು ಬರ್ತದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಈ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಹೇಳಿದ್ರೆ ಪ್ರತಿಯೊಬ್ರು ಅಕೌಂಟ್ಗೂ ಒಂದಿಷ್ಟಿಷ್ಟು ದುಡ್ಡು ಅಂತ ಹಾಕ್ಬಿಡೋದು, ಅದ್ರ ಮುಖಾಂತರ ಅವರು ಏನ್ ಬೇಕೋ ಅದನ್ನ ಪರ್ಚೇಸ್ ಮಾಡ್ಕೋಬಹುದು. ಇದು ಇವ್ರುಗಳ ಒಂದು ಹುನ್ನಾರ. ಈ ಪ್ರಪಂಚವನ್ನ ನಡೆಸುವಂತಹ ಶಕ್ತಿಗಳು ಏನಿದಾವೆ ಅವಕ್ಕೆ ಸಂಬಂಧಪಟ್ಟಂತಹ ಒಬ್ಬ ವ್ಯಕ್ತಿ ಒಂದು ಮಾತನ್ನ ಹೇಳ್ತಾನೆ. ಅದೇನಂತ ಹೇಳಿದ್ರೆ, you will own nothing and you will be happy. ಹಂಗಂತ ಹೇಳಿದ್ರೆ ನೀವು ಏನನ್ನೂ ಪರ್ಚೇಸ್ ಮಾಡಲ್ಲ ಅಥವಾ ನೀವೇನನ್ನು ಇಟ್ಕೊಳ್ಳಲ್ಲ, ಬಟ್ ನೀವು ಖುಷಿಯಾಗಿರ್ತೀರ. ಅಂದ್ರೆ ನಿಮ್ಮ ಹತ್ರ ಪ್ರಾಪರ್ಟಿ ಇರಲ್ಲ, ಕಾರ್ ಇರಲ್ಲ, ಅಥವಾ ಗೋಲ್ಡು ಗಿಲ್ಡು ಏನು ಇರಲ್ಲ. ಒಟ್ನಲ್ಲಿ ಒಂದಿಷ್ಟಿಷ್ಟು ದುಡ್ಡನ್ನ ನಿಮ್ ಬ್ಯಾಂಕ್ ಅಕೌಂಟ್ ಬರ್ತದೆ, ನೀವಲ್ಲಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ಬೋದು. ನೀವೇನಾದ್ರೂ ಜಾಸ್ತಿ ಮಾತಾಡ್ತು ಅಂತ ಹೇಳಿದ್ರೆ ನಿಮಗೆ ಒಂದಿಷ್ಟಿಷ್ಟು ದುಡ್ಡು ಅಂತ ಕೊಡ್ತಿರ್ತಾರಲ್ಲ, ನಿಮ್ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರಲ್ಲ, ಅದನ್ನ ಕಟ್ ಮಾಡ್ತಾರೆ. ಟೋಟಲಿ ನಿಮ್ಮ ಇಡೀ ಲೈಫ್ ಅನ್ನ ಒಂದು ಕಂಟ್ರೋಲ್ ತಗೊಳ್ಳುವಂತಹ ಒಂದು ಕಾನ್ಸೆಪ್ಟ್ ಅನ್ನ ELON MUSK ಹರಿಬಿಡ್ತಾನೆ. ಅದು ಅಲ್ದಿರ ELON MUSK ಇನ್ನೂ ಒಂದು ಮಾತು ಹೇಳ್ತಾನೆ. ಅದೇನಂತ ಹೇಳಿದ್ರೆ, ನ್ಯಾಷನಲಿಸಂ ಅಥವಾ ನೇಷನ್ ಸ್ಟೇಟ್ ಅಂತ ಏನ್ ಕಾನ್ಸೆಪ್ಟ್ ಇದೆ, ಇದು ಓಲ್ಡ್ ಫ್ಯಾಷನ್ ಅಂತ ಹೇಳ್ತಾನೆ. ಮಿತ್ರ, ಇದ್ರ ಅರ್ಥ ಏನ್ ಗೊತ್ತಾ? ಇವತ್ತು ನಾವು ಅನ್ಕೋತೀವಿ ಭಾರತ ಒಂದು ದೇಶ, ಚೈನಾ ಒಂದು ದೇಶ. ಈ ದೇಶಗಳಿಗೆ ತನ್ನದೇ ಆದಂತಹ ಪ್ರಭುತ್ವಗಳಿರ್ತವೆ. ಇಂಡಿಯಾಕ್ಕೆ ಪಿ ಎಂ, ಗವರ್ನರ್, ಈ ರೀತಿ ಇನ್ಸ್ಟಿಟ್ಯೂಷನ್ಗಳಿರುತ್ತಲ್ಲ, ಈ ಇನ್ಸ್ಟಿಟ್ಯೂಷನ್ ಇನ್ನು ಹತ್ತರಿಂದ ಹದಿನೈದು ವರ್ಷದಲ್ಲಿ ಎಲ್ಲ ಓಲ್ಡ್ ಫ್ಯಾಷನ್ ಆಗ್ಬಿಡುತ್ತೆ. ಇದರರ್ಥ ಅವ್ನು ಏನ್ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ನನ್ನ ವಿಡಿಯೋದಲ್ಲಿ ಯಾವಾಗ್ಲೂ ಹೇಳ್ತಾ ಬಂದಿದ್ದೀನಲ್ಲ, ಇಡೀ ಪ್ರಪಂಚವನ್ನ ಒಂದು ಏಕ ಸ್ವಾಮಿತ್ಯದ ಅಡಿ ತರೋದು ಅಂತ ಹೇಳಿದ್ರೆ ಒಂದು ಯು ಎನ್ ಅಥವಾ ಒಂದು I M F ಅಥವಾ ಒಂದು ವರ್ಲ್ಡ್ ಬ್ಯಾಂಕ್, ಇಡೀ ಪ್ರಪಂಚ ಹೇಗೆ ನಡಿಬೇಕು ಅನ್ನುವಂಥದ್ದನ್ನ ರೂಲ್ ಮಾಡೋದು. ಇದನ್ನ ಆಯಾ ದೇಶಗಳ ಸರ್ಕಾರ ಇನ್ ಮುಂದೆ ಮಾಡೋದಿಲ್ಲ, ಈ ಕಾನ್ಸೆಪ್ಟ್ ಓಲ್ಡ್ ಫ್ಯಾಷನ್ ಆಯ್ತು ಅನ್ನುವಂತಹ ಮಾತನ್ನ ELON MUSK ಹೇಳ್ತಾ ಹೋಗ್ತಾನೆ. ಕೇವಲ ಅದಷ್ಟೇ ಅಲ್ಲ, ಇದನ್ನ ಕೆಲವೊಂದಿಷ್ಟು ವರ್ಷಗಳ ಹಿಂದೆ ELON MUSK ಹೇಳಿದ್ದ ಅದೇನಂತ ಹೇಳಿದ್ರೆ, ಮನುಷ್ಯರ ಮೆದುಳಿಗೆ ಚಿಪ್ಗಳನ್ನ ಅಳವಡಿಸಿ ಅವರ ಬುದ್ಧಿಶಕ್ತಿಯನ್ನ ಎನ್ಹ್ಯಾನ್ಸ್ ಮಾಡುವಂತದ್ದು ಅನ್ನುವಂತಹ ಒಂದು ಮಾತನ್ನ ಹೇಳ್ತಾನೆ. ಅಂದ್ರೆ ಈ ಸೋಕಾಲ್ಡ್ ಸೈಂಟಿಸ್ಟು ಅಥವಾ ಸೈಂಟಿಫಿಕ್ ಥಿಂಕ್ ಮಾಡೋರು ಯಾವುದೇ ಒಂದು ವಿಷಯ ಹೇಳ್ಬೇಕಾದ್ರೂ ಅದನ್ನ ಬಣ್ಣ ಬಣ್ಣದಿಂದ ಹೇಳ್ತಾರೆ. ಬಟ್ ಅದರಲ್ಲಿರೋ ಒಂದು ಡಾರ್ಕ್ ಫ್ಯಾಕ್ಟರ್ ಏನ್ ಗೊತ್ತಾ, ಈ ಚಿಪ್ ಅನ್ನ ಹಾಕಿ ರಿವರ್ಸ್ ಇಂಜಿನಿಯರಿಂಗ್ ಮಾಡ್ತು ಅಂತ ಹೇಳಿದ್ರೆ ನಿಮ್ಮ ಎಮೋಷನ್, ನೀವು ಏನ್ ಮಾಡ್ತೀರಾ ಅವನ್ನೆಲ್ಲ ಕಂಟ್ರೋಲ್ ಕೂಡ ಮಾಡಬಹುದು ಅನ್ನುವಂತಹ ಮಾತನ್ನ ಹೇಳಲ್ಲ. ಅದ್ರ ಬದಲು ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಬುದ್ಧಿಮತ್ತೆ, ನಿಮ್ಮ ಕ್ರಿಯಾಶೀಲತೆ ಇವುಗಳೆಲ್ಲ ಇನ್ಕ್ರೀಸ್ ಆಗುತ್ತೆ ಅನ್ನುವಂತಹ ಮಾತುಗಳನ್ನ ಆಡ್ತಾರೆ. ಓವರ್ ಆಲ್ ಹೇಳ್ಬೇಕಂತ ಹೇಳಿದ್ರೆ, ಪ್ರಪಂಚವನ್ನ ಆಡಿಸುವಂತಹ ಶಕ್ತಿಗಳು ಹೇಗೆ ಇಡೀ ಪ್ರಪಂಚವನ್ನ ಕಂಟ್ರೋಲಿಗೆ ತಗೋಬೇಕು, ಎಂದೆಂದಿಗಿಂತಲೂ ಹೆಚ್ಚಿನ ಕಂಟ್ರೋಲ್ ತಗೋಬೇಕು ಅನ್ನುವಂಥದ್ದನ್ನ ಡಿಸೈಡ್ ಮಾಡಿದವೆ. ಅದನ್ನ ಈ ನಡೆಸುವಂತಹ ಶಕ್ತಿಗಳ ಟೂಲ್ ಕಿಟ್ ಆದಂತಹ ELON MUSK ಅಂತಹ ವ್ಯಕ್ತಿಗಳು ಕೆಲವೊಮ್ಮೆ ಗೊತ್ತೋ ಗೊತ್ತಿಲ್ಲದೇನೋ ಎಕ್ಸ್ಪೋಸ್ ಮಾಡ್ತಾರೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.